ಇಂದು ಬುಧವಾರ ಸಂಜೆ 4 ಗಂಟೆಗೆ ಸರಿಯಾಗಿ ದಾಂಡೇಲಿ ನವರಾತ್ರಿ ಉತ್ಸವದ ಆಶ್ರಯದಡಿ ಜಗನ್ಮಾತೆಯ ವಿಸರ್ಜನಾ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಸರ್ವರು ಭಾಗವಹಿಸುವಂತೆ ಸುನೀಲ್ ಹೆಗಡೆ ಮನವಿ. ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ಕೊನೆಯ ದಿನವಾದ ಇಂದು ಬುಧವಾರ ಸಂಜೆ 4 ಗಂಟೆಗೆ ಸರಿಯಾಗಿ ದೇವಿ ಜಗನ್ಮಾತೆಯ ಭವ್ಯ ಮೂರ್ತಿಯ ವಿಸರ್ಜನಾ ಮೆರವಣಿಗೆಯು ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹಾಗೂ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡುವುದರ ಜೊತೆಯಲ್ಲಿ ತಾಯಿ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗುವಂತೆ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನಿಲ್ ಹೆಗಡೆ ಅವರು ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ದಾಂಡೇಲಿಯ ಸಮಸ್ತ ಜನತೆಗೆ ನವರಾತ್ರಿಯ ಮತ್ತು ವಿಜಯದಶಮಿಯ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳ್ತಾ, ಆ ದುರ್ಗಾ ಮಾತೆಯ ಆಶೀರ್ವಾದ ಎಲ್ಲರಿಗೂ ಸದಾಕಾಲ ಇರಲಿ. ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ವಿದ್ಯಾ, ಬುದ್ಧಿ ಕೊಟ್ಟು ಎಲ್ಲರ ಸುಖ ಜೀವನ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ದುರ್ಗಾ ಮಾತೆಯಲ್ಲಿ ಬೇಡ್ಕೊಳ್ತೇನೆ. 9 ದಿನಗಳ ಕಾಲ ನಾವು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯಿಂದ ದೇವಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗಿ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳಾಗಿದ್ದಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ದಾಂಡೇಲಿಯ ಸಮಸ್ತ ಜನ ತನುಮನ ಧನದಿಂದ ನಮಗೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಅದಕ್ಕಾಗಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಬಾಲಮಣಿ ಮತ್ತು ಎಲ್ಲ ಅವರ ಕಮಿಟಿಯ ಸದಸ್ಯರಿಂದ ಮತ್ತು ನನ್ನಿಂದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಲ್ಲೂ ಮತ್ತು ವಿನಂತಿ ಮಾಡ್ತೇನೆ, ನಾವು ದುರ್ಗಾದೇವಿಯ ಪ್ರತಿಷ್ಠಾಪನೆಯನ್ನು 9ನೇ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಿ ದುರ್ಗಾದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಿದ್ದೇವೆ. ಇವತ್ತು ಎಲ್ಲರಿಗೂ ಬೇಸರ ಆದರೂ ಸಹ ನಮ್ಮ ಧರ್ಮದ ಪ್ರಕಾರ ನಾವು ವಿಸರ್ಜನೆ ಮಾಡಲೇಬೇಕು. ಇವತ್ತು ದುರ್ಗಾದೇವಿಯ ವಿಸರ್ಜನೆ 4 ಗಂಟೆಗೆ ಇದೆ. ಯಾವ ರೀತಿ 9 ದಿನಗಳ ಕಾಲ ತಾವೆಲ್ಲರೂ ಇಲ್ಲಿ ಬಂದು ದುರ್ಗಾದೇವಿಗೆ ನಮನ ಮಾಡುವ ಮೂಲಕ ಅವರಿಗೆ ಶಕ್ತಿಯನ್ನು ಏನು ತುಂಬಿದ್ದೀರಿ, ಈ 4 ಗಂಟೆಗೆ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಅಷ್ಟೇ ಭಕ್ತಿಯಿಂದ ನಾವೆಲ್ಲರೂ ಭಾಗವಹಿಸಿ ಆ ದೇವಿಯನ್ನು ವಿಸರ್ಜನೆ ಮಾಡುವ ಮೂಲಕ ಮತ್ತೊಮ್ಮೆ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗುವ ಅಂತ ಹೇಳಿ ಎಲ್ಲ ದಾಂಡೇಲಿಯ ಸಮೇತ ವಿನಂತಿ ಮಾಡ್ತೇನೆ. ಎಲ್ಲರೂ 4 ಗಂಟೆಗೆ ಸರಿಯಾಗಿ ಇಲ್ಲಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಎಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತೇನೆ.
बोलो दुर्गा माता की जय। बोलो अंबाबाई माता की जय। बोलो जगदम्बा माता की जय। बोलो सनातन धर्म की जय। बोलो दांडलप्पा महाराज की जय। बोलो सियापति रामचंद्र की जय। जय श्री राम।